ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಭಾರ್ಗವ್ ಶರ್ಮಾ ಮತ್ತು ಅವನ ಪ್ರೀತಿಯ ಮುದ್ದಿನ ಹೆಂಡತಿ ಪೂರ್ಣಳ ಮುಂದುವರೆದ ಕತೆ ಇದು. ಮಿಸ್ ಮಾಡದೆ ಕೇಳಿ. ಶರ್ಮಾ ಕುಟುಂಬದಲ್ಲಿ ಅವಳಿ ಮಕ್ಕಳಾಗುವುದು ರಕ್ತದಲ್ಲಿಯೇ ಬಂದದ್ದು. ಭಾರ್ಗವ್ ಶರ್ಮಾ ಮತ್ತು ಆಯುಷ್ ಶರ್ಮಾನಂತೆ ಹುಟ್ಟಿದವರು ಅಭಿರಾಮ್ ಮತ್ತು ಅಥರ್ವ್. ಆದರೆ ಇವರದ್ದು ಅವರಂತೆ ಒಂದೇ ರೂಪವಲ್ಲ. ಭಾರ್ಗವ್ರವರ ಗುಣವೂ ಅಲ್ಲ. ಜೀವನದಲ್ಲಿ ಮಕ್ಕಳು ಮಾಡುವ ತಪ್ಪುಗಳನ್ನು ತಿದ್ದುತ್ತಾ ಸೊಸೆಯಂದಿರು ಧೈರ್ಯವಾಗಿ ಕುಟುಂಬವನ್ನು ಒಟ್ಟಾಗಿ ಇಟ್ಟುಕೊಳ್ಳಬೇಕೆಂದು ನೋಡುವ ಭಾರ್ಗವ್ ಶರ್ಮಾರ ಕತೆ ಇದು. ಮೇಘ ಕರಗಿ ಧರೆಗಿಳಿದಾಗ ಕತೆಯ ಮುಂದಿನ ಪೀಳಿಗೆ. ಮೇಘ ಕರಗಿ ಧರೆಗಿಳಿದಾಗ ಭಾಗ 2.